ನಮಸ್ಕಾರ ಈಗ ಹೊರಗಡೆ ಜನ ಎಲ್ಲ ಕಾಕೊಂಡ್ ಕಾರ್ಯಕರ್ತರು ಸಂಭ್ರಮ ಅಂತ ಹೇಳಿ ಎಲ್ಲಾ ಪ್ಲಾನ್ ಮಾಡ್ಕೊಂಡ್ ಈಗ ಕಾರ್ಯಕರ್ತರಿಗೆ ಹೇಳ್ತೀರಿ ನೋಡ್ರಿ ಈಗಾಗಲೇ ನಮ್ಮ ನಾಲ್ಕು ಜನ ಅಭ್ಯರ್ಥಿಗಳನ್ನ ಜಯಗಳಿಸಿರಂತ ಘೋಷಣೆ ಆಗಿದೆ ಕರೆ ಇನ್ನು ನಮ್ಮ ಜನರಲ್ ಕ್ಯಾಂಡಿಡೇಟ್ ಇನ್ನು ಕೌಂಟಿಂಗ್ ಚಾಲು ಐತಿ ಆದ್ಮೇಲೆ ಸಂಭ್ರಮದಲ್ಲಿ ನಾವು ಅವ್ರ ಜೊತೆ ಭಾಗಿ ಆಗ್ತದೆ ಆ ಈಗ ಆಲ್ರೆಡಿ ವಿನ್ನಿಂಗ್ ಅಂತ ಹೇಳಿ ಜನ ಸಂಭ್ರಮ ಮಾಡ್ತಾ ಇದಾರೆ ಅವರು ಐದ್ ಸಾವಿರ ಲೀಡ್ ಅದವ್ರಿ ಇನ್ನೂ ಏನ್ ಮತ್ತೆ ಹೋಗುತ್ತೆ ಹದಿನೈದ್ ಹದಿನೈದು ಜನ ನಮ್ಮ ಸ್ವಾಭಿಮಾನಿ ಪೆನಲ್ ದಿಂದ ಆರಿಸ್ ಬಂದ್ರು ಅಂತ ಹೇಳ ఈ హిందే ఆరోప ప్రత్యారోప సాకష్ సార్ ఆ ని ఇప్పనే తారీఖు రాత్రి ఏన్ తందిద్రు ఆ అందరు అదక తేన రెస్పాన్స్ ఎంగ్రీ ಅಲ್ಲಿ ಈಗಾಗಲೇ ನಮ್ಮ ಕ್ಷೇತ್ರ ಜನ ಅವರು ಸ್ವಾಭಿಮಾನ ಧಕ್ಕೆಗೆ ಬಂದ್ರೆ ಏನ್ ರೀತಿಯಿಂದ ಉತ್ತರ ಕೊಡ್ತಾರ ಈಗಾಗಲೇ ತೋರ್ಸ್ಕೊಡ್ರೆ ಮತದಾರ ಹತ್ರ ತೋರ್ಸ್ಕೊಟ್ಟಿದ್ದಾರೆ ಮತ್ತು ತಮ್ಮ ಮಾಧ್ಯಮ ಹತ್ರ ಹೇಳಕ್ ಇಚ್ಛ ಪಡ್ತೀನಿ ಹೂಸ್ ಯುವರ್ ಡ್ಯಾಡಿ ಅಂತ ಕಾರ್ಯಕರ್ತರಿಗೆ ಒಂದೇ ಹೇಳಲಿಕ್ಕೆ ಇಷ್ಟಪಡ್ತೀನಿ ಏನಪ್ಪಾ ಅಂತಂದ್ರೆ ಈ ತಾಲೂಕಿನ ಜನ ಸ್ವಾಭಿಮಾನಿ ಉಳ್ಳ ಜನ ಸ್ವಾಭಿಮಾನಕ್ಕೆ ಧಕ್ಕೆ ಬಂದ್ರೆ ಎಲ್ಲಾರು ನಾವು ಒಗ್ಗೂಟಾಗಿ ಅವ್ರಿಗೆ ತಕ್ಕ ಉತ್ತರ ಬೇರೆದವ್ರು ಯಾರು ನಮ್ಮ ಸ್ವಾಭಿಮಾನಕ್ಕೆ ಧಕ್ಕೆ ಕೊಡ್ತಾರಲ್ಲ ಅವ್ರಿಗೆ ಉತ್ತರ ಕೊಡುವಂತ ಕೆಲಸ ಮಾಡ್ತೀವಿ ಮತದಾರರ ಪ್ರಭುಗಳು ಸುಮಾರು ಎರಡರಿಂದ ಮೂರು ತಾಸು ನಾಲ್ಕು ತಾಸು ಅಂದ್ರೂ ಜನ ನಿತ್ತು ಎಷ್ಟೇ ಕಷ್ಟ ಆದ್ರೂ ಸಹಿತ ನಿತ್ತು ಮತಾನ ಚಲಾಯಿಸ್ರು ನಾವು ಸ್ವಾಭಿಮಾನಕ್ಕೆ ಯಾವುದೇ ಧಕ್ಕೆ ಬರದ ರೀತಿಯಲ್ಲಿ ನಾವು ಎಷ್ಟು ರಾತ್ರಿ ಅದ್ರ ಸಹಿತ ಮತ ಹಾಕಿ ಹೋಗ್ತೀನ ಅಂತ ಅಂದ್ರು ಅದಕ್ಕೆ ಮತದಾರ ಪ್ರಭುಗಳಿಗೆ ಏನ್ ಹೇಳ್ತೇವೆ ಇದು ಏನ್ ತೋರಿಸಪ್ಪಾ ಅಂತಂದ್ರ ಮಾನ್ಯ ಶ್ರೀ ರಮೇಶ್ ಕಾಕಾ ಅವರು ಅಥವಾ ಎ ಬಿ ಪಾಟೀಲ್ ಅವರು ಅವ್ರ ಮೇಲೆ ಏನು ಒಂದು ವಿಶ್ವಾಸ ಇಟ್ಟಿದಾರಲ್ಲ ಅದ್ರ ಪ್ರತೀಕವಾಗಿ ಜನರ ನಮ್ ಎಲ್ಲರೂ ಹದಿನೈದು ಜನರ ಏನು ಅಭ್ಯರ್ಥಿಗಳು ಅವ್ರ ಮೇಲೆ ವಿಶ್ವಾಸ ಇಟ್ಟಾರ ನನ್ ಹೇಳಕ್ ಇಷ್ಟ